ಹ್ಞೂ hatti mara.
hatti mara, hatti mara ನಲವತ್ತೆಂಟು ದಿನ ಪೂಜೆ ಮಾಡಿದ್ರೆ ಎದ್ದ ತಕ್ಷಣನೇ ಹೋಗ್ಬೇಕು ಇವರು.
ಹ್ಞೂ ಹ್ಞೂ ಹ್ಞೂ
ನೀವು ಎದ್ದು ಕಣ್ಣು ಒರೆಸ್ಕೊಂಡು ಹೋಗ್ಬಿಟ್ಟು ಅರ್ಧ ಗಂಟೆ ಆ ಮರನ ತಬ್ಕೊಂಬಿಡ್ಬೇಕು.
ಓಕೆ, ಎಷ್ಟು ವರ್ಷದ ಮರ ಆಗಿದ್ರೆ ಬೆಸ್ಟ್?
ಇದು ಮ್ಯಾಕ್ಸಿಮಮ್ಮು ವರ್ಷ ಅಂತಂದರೆ ಮರ ಒಂದು ಹದಿನೈದು ಇಪ್ಪತ್ತು ವರ್ಷ ಆದರೆ ಇನ್ನೂ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ
ಯಾಕಂತಂದರೆ ಮರಕ್ಕೆ ಆಯುಸ್ ಆದಷ್ಟು ಆದಷ್ಟು ಅದಕ್ಕೆ ಒಂದು ಶಕ್ತಿ, ಎನರ್ಜಿ, ಒಂದು ದೈವ ಕನೆಕ್ಟಿವಿಟಿ ಇರ್ತದೆ.
ಹ್ಞೂ
ಪ್ರಕೃತಿ ನೇಚರ್ ತುಂಬ ಅದರಲ್ಲಿ ಇರ್ತದೆ.
ಹ್ಞೂ ಹ್ಞೂ
ಯಾರನ್ನು ಮಾತಾಡಿಸ್ಬಾರ್ದು, ಏನು ಮಾಡಬಾರ್ದು, ಎದ್ದು ಸ್ನಾನ ಗೀನ ಏನು ಬೇಡ, ಅದು ಹೋಗ್ಬೇಕು,
ಹ್ಞೂ ಮೌನವಾಗಿ. ಹ್ಞೂ ಹಂಗೆ ಅಲ್ಲ, ಇದೇನೇ ಯಾಕಂದ್ರೆ ಸ್ನಾನ ಮಾಡಿ ಹೋಗಬೇಕು ಅಂತ ಎಲ್ಲರೂ ಹೇಳ್ತಾರೆ, ಬಟ್ ನೀವು ಹೇಳ್ತಾ ಇರೋದು ಸ್ನಾನನೇ ಬೇಡ.
ಏನು ಬೇಡ. ಯಾಕಂತಂದರೆ ಇಲ್ಲಿ ಏನು ಹೇಳ್ತದೆ, ಯಾಕೆ ಬೇಡ ಏನು ಇಲ್ಲಿ ಪ್ರಶ್ನೆ ಹುಟ್ಟುತ್ತದೆ.
ಹಾಂ ಹ್ಞೂ
ಯಾಕಂತಂದರೆ ನೀವು ಎದ್ದ ತಕ್ಷಣನೇ ನೀರು ಮುಟ್ಕಂತಂದರೆ ನಿಮ್ಮ ದೇಹ ಅದಕ್ಕೆ ಬದಲಾಗ್ತದೆ.
ಹ್ಞೂ
ಅಲ್ಲಿ ಟಚ್ ಆಯಿತು, ಹೋಯ್ತು, ಎನರ್ಜಿ ಬರಲ್ಲ, ಎನರ್ಜಿ ಬರಲ್ಲ.
ಟಚ್ ಆಯ್ತಲ್ಲ ನೀರು ಆ ಒಂದು ವಾತಾವರಣದಲ್ಲಿ ಆ ಕಡೆ. ಹಾಂ ಹಾಂ ಓಕೆ. ಹ್ಞೂ
ಯಾಕಂತಂದ್ರೆ ಅತ್ತಿ ಮ ನೀವು ಎದ್ದ ತಕ್ಷಣನೇ ಮೌನವಾಗಿ ಹೋಗಿ ಅರ್ಧ ಐದು ನಿಮಿಷ ತಪ್ಕೊಂಬಿಟ್ನಿ, ಹತ್ತು ನಿಮಿಷ ತ ಯಾವೆಲ್ಲ ಆಗಲ್ಲ, ಅರ್ಧ ಗಂಟೆ ಮ್ಯಾಕ್ಸಿಮಮ್.
ಹ್ಞೂ ಹೌದಾ?
ಗುರುಗ್ರಹಕ್ಕೆ ಮೇನ್ ಆಧಾರ ಅದು ಗುರುಗ್ರಹ.
ಹಾಂ, hatti mara.
ಗುರುದ ಆಶೀರ್ವಾದ ಬಿಟ್ಟಂದ್ರೆ ನಿನ್ನ ಲೈಫ್ ಸಕ್ಸಸ್ಸು. ಸ್ವಾಮಿಯವ್ರದ್ದು ಅನುಗ್ರಹ ಆಯ್ತಂದ್ರೆ ಸಕ್ಸಸ್ಸು. ಇವ್ರದ್ದು ಎನರ್ಜಿ ಏನಿರುತ್ತೆ ಆ ಮರಕ್ಕೆ ಪಾಸ್ ಆಗ್ತಾ ಇರ್ತದೆ.
ಸೊ ಇಲ್ಲಿ ಕನೆಕ್ಟ್ ಆಯ್ತದೆ. ಹ್ಞೂ
ಕನೆಕ್ಟ್ ಆಗಿ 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 ಮಾಡೋ ಕೆಲಸಗಳಿಗೆ ಸಕ್ಸಸ್ ಕೊಡ್ತಾ ಇರ್ತದೆ.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವರಿಗೆ.
ನಮಸ್ಕಾರ. ಗುರುಭ್ಯೋ ನಮಃ. ಜೈ ಚಾಮುಂಡೇಶ್ವರಿ ಅಖಿಲಾಂಡೇಶ್ವರಿ ಮಹಾತಾಯಿ, ಸರ್ವೇ ಜನ ಸುಖಿನೋ ಭವಂತು.
ಸಾಮಾನ್ಯವಾಗಿ ಸಾಲಗಳ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಮನ್ನು ಮಾತಾಡಿಸ್ತಾನ ಅಂತ.
ಹ್ಞೂ ಹ್ಞೂ
ಸಾಲ ಬಾಧೆಗಳು, ಅದರಲ್ಲಿ ಲೋನುಗಳು, ಕೆಲವೊಂದಷ್ಟು ಮನೆಗಳ ಮೇಲೆ, ಸೈಟ್ ಮೇಲೆ loan ತೊಗೊಂಡು ಮನೆ ಕಟ್ಟಿರ್ತಾರೆ, ಇಲ್ಲ ಮನೆ ಮೇಲೆ loan ತಗೊಂಡು ಏನೋ ಮಾಡಿರ್ತಾರೆ.
ಹ್ಞೂ ಹ್ಞೂ
ಒಟ್ಟಿನಲ್ಲಿ ಇಲ್ಲ ಗಾಡಿಗಳ ಮೇಲೆ ಇನ್ವೆಸ್ಟ್ ಮಾಡಿರ್ತಾರೆ, ಲೋನ್ಗಳಲ್ಲಿ ಗಾಡಿಗಳು ತಗೊಂಡಿರ್ತಾರೆ. ಎಷ್ಟೇ ಕಟ್ಟಿದ್ರು ಅದು ಸಾಲ ಹಂಗೆ ಇರುತ್ತೆ. ಬಡ್ಡಿ ಕಟ್ಕೊಂಡು ಹೊರ್ತಾ ಹೋಗ್ತಾರೆ ಹೊರತು ಅಸಲು ಹಂಗೆ ಉಳಿದಿರುತ್ತೆ, ಗಂಟು ಅದನ್ನು ತೀರ್ಸೋಕ್ಕೆ ಆಗಲ್ಲ.
ಹ್ಞೂ ಹ್ಞೂ
ಇನ್ನೊಂದಷ್ಟು ಬೇಕಂತಲೇ ಮದುವೆಗಳಿಗೋ ಇಲ್ಲ ದೊಡ್ಡ ಸಮಾರಂಭಗಳಿಗೋ ಏನಕ್ಕೂ ಖರ್ಚು ಯಾರೋ ಇಲ್ಲ ಕೈಯಲ್ಲಿ ಅಂದರೆ ಅಷ್ಟರಲ್ಲಿ ಮಾಡ್ಕೊಂಡಿಲ್ಲ, ಸಾಲ ಮಾಡಿ ಆದರೂ ಜೋರಾಗಿ ಮಾಡಿಬಿಟ್ಟಿರ್ತಾರೆ.
ಹ್ಞೂ
ಬಟ್ ಅದನ್ನು ಸುಮಾರು ವರ್ಷ ವರ್ಷಾನುಗಟ್ಟಲೆ, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಅಲ್ಲ ಐದು ವರ್ಷ ಆದರೂ ಅದು ಸಾಲಗಳು ಹಂಗೆ ಇರ್ತದೆ. ಸೊ ಈ ಥರ ಸಮಸ್ಯೆಗಳು ಮುಖ್ಯವಾಗಿ ಏನಂದರೆ ಈಗ ಈ ಸಾಲ ಬಾಧೆಗಳು, ಋಣ ಬಾಧೆಗಳು ಇವೆಲ್ಲ ಏನಿದ್ದಾವೆ ಸಮಸ್ಯೆಗಳು, ಇವುಗಳನ್ನ ಕಂಪ್ಲೀಟಾಗಿ ಮುಕ್ತಿ ತಗೊಂಬೇಕು ಇವುಗಳಿಂದ. ಸೊ ಜೀವನ ಬಂದು ಒಂದು ರೀತಿ ಎಲ್ಲವುಗಳಿಂದನೂ ನಿವಾರಿಸ್ಕೊಂಡು ಶುದ್ಧವಾಗಿ ಸಪ್ರೇಟಾಗಿ ಕೂಲಾಗಿ ಇವ್ರ ಪಾಡಿಗೆ ಇವ್ರು ಇದ್ಬಿಡ್ಬೇಕು. ಯಾರು ಸಾಲಗಾರರು ಆಗ್ಬೋದು, ಇನ್ನೊಂದು ಯಾವ ಬಾಧೆಗಳು ಇವ್ರಿಗೆ ಬಾಧಿಸಬಾರ್ದು. ಸೊ ಈ ಥರದ್ದೊಂದು ಸಮಸ್ಯೆಗಳಿಗೆ the best ಒಳ್ಳೆಯ ಒಂದು ಪರಿಹಾರದ ಮಾರ್ಗಗಳು ಕೊಡಿ.
ಹಾಂ, ನಮ್ಮ ವೀಕ್ಷಕರಿಗೆ ಮೊದಲಿಗೆ ಈ ಕಾರ್ಯಕ್ರಮ ಸಾಲ ಬಾಧೆ, ಋಣ ಬಾಧೆ, ಜನ್ಮ ಬಾಧೆ, ಶತ್ರು ಬಾಧೆ, ಇವು ಇದರಿಂದನೇ ಸಾಲ ಬಾಧೆಗಳು.
ಹ್ಞೂ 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 ಹ್ಞೂ
ಅದ್ರ ಮೊದಲು ನಾವು ಕಾರ್ಯಕ್ರಮ ಶುರು ಮಾಡೋದಕ್ಕೆ ಶ್ರೀಮನ್ ನಾರಾಯಣ್ ಆ ಮಹಾವಿಷ್ಣು ಪರಮಾತ್ಮನ ಮಹಾಲಕ್ಷ್ಮಿನ ತಿಳ್ಕೊಂಡು ಕಾರ್ಯಕ್ರಮ ಶುರು ಮಾಡೋಣ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡಿ, ಕೆಲವರು ಕೇಳ್ತಾ ಇರ್ತಾರೆ, ಅವ್ರದ್ದು ತಪ್ಪಲ್ಲ, ಇಲ್ಲಿ ವಿಧಿ ಆಟ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸರ್ವೇ ಸಾಮಾನ್ಯವಾಗಿ ನೀವು ಕೇಳಿರ್ತೀರ, ಏನಂತ ಅಂತಂದರೆ, ಒಬ್ಬ ಮನುಷ್ಯನು ಆಸ್ಪತ್ರೆಗೆ ಹೋದ, ವಿಧಿ ಆಟಪ್ಪ, ವಿಧಿ ಅಂತೀವಿ, ದೇವ್ರು ಬರಲ್ಲ ಇಲ್ಲಿ.
ಹ್ಞೂ ಹ್ಞೂ ಆ ವಿಧಿ ಏನೋ ಒಂದು ವಿಧಿ ನಮ್ಮನ್ನು ಕಾ ನಮ್ಮನ್ನು ಆಟ ಆಡಿಸ್ಬಿಡ್ತು, ಆ ಪದ ಬರುತ್ತೆ.
ಕರೆಕ್ಟಾ?
ಹಾಂ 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 ಎಲ್ಲ ವಿಧಿ ಅಪ್ಪ ಇದು ಅಂತಾರೆ.
ಸರಿ ತಾನೇ ಇದು? ವಿಧಿ ಅಂತೀವಿ, ಇಲ್ಲಿ ದೇವರು ಬರಲ್ಲ ನೋಡ್ರಿ, ವಿಧಿ ಬಂದ್ಬಿಡ್ತು.
ಹೌದು ಹೌದು ಹೌದು.
ಆಮೇಲೆ ಇನ್ನು ಕೆಲವು ವಿಚಾರಗಳಲ್ಲಿ ಏನು ಹೋದ್ವಿ, ಅವನಿಗೇನೋ ತೊಂದರೆ ಆಯಿತು, ಅಪ್ಪ ಈ ಗಂಡಾಂತರದಿಂದ ತಪ್ಪಿಸ್ಕೊಂಡಪ್ಪ, ಹಾಂ ಏನೋ ವಿಧಿ ದೊಡ್ಡವನಪ್ಪ, ವಿಧಿ ದೊಡ್ಡವನು, ಹಾಂ ದೇವರು ಅಂತೀವಿ. ಆಮೇಲೆ ವಿಧಿ ಬಂದ ದೇವರು ಅಂತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನು ಕೆಲವರು ನೀವು ನೋಡಿದಾಗ ಯಾರನ್ನ ಒಬ್ಬರು ತಿರೋದಾಗ ಅವ್ರ ಮಣ್ಣ ವಿಧಿ ಆಟ ಅಷ್ಟೇನಪ್ಪ, ಮುಗಿದೋಯ್ತಿ ಒಂದು.
ಹ್ಞೂ ಅಂದರೆ ಅದು ದೇವ್ರ ಸಮಾನನೇ.
ವಿಧಿ ದೇವ್ರಕ್ಕಿಂತ ದೊಡ್ಡದು ಅಂತ ಹೇಳ್ತೀವಿ ಇಲ್ಲಿ.
ದೇವ್ ಹೌದಾ?
ಹಾಂ, ಮತ್ತೆ ವಿಧಿ ದೇವ್ರನ್ನೇ ಬಿಟ್ಟಿಲ್ಲಲ್ಲ, ಮತ್ತೆ ಈಶ್ವರಪ್ಪನ ಯಾಕೆ ಮತ್ತೆ ಇದನ್ನೆಲ್ಲ ಮಾಡ್ಕೊಂಡಿದ್ದು, ಇವರೆಲ್ಲ ಯಾಕೆ ಮಾಡಿದ್ದು, ಮತ್ತು ಎಲ್ಲ ವಿಧಿ ಅಂತ.
ಹಾಂ ಹಾಂ ಓಕೆ. ಹಾಂ, ಅವರು ಕೂಡ ಸ್ಟ್ರಗಲ್ ಪಟ್ಟವ್ರೆ.
ವಿಧಿ ಬಂದು ಮೇನ್ ದೊಡ್ಡದು. ಈ ವಿಧಿ ಇದರಲ್ಲಿ ಏನಾಗ್ತವೆ ಅಂತಂದರೆ, ಕೆಲವು ವಿಚಾರಗಳಲ್ಲಿ ನಾವು ಎಲ್ಲ ದೈವನೇ ಇರಲ್ಲ, ಎಲ್ಲನೂ ಇದಿರಲ್ಲ, ನಮಗೆ ನವಗ್ರಹಗಳು ಸೇರ್ಕೊಂತವೆ ನಮ್ಮ ಒಟ್ಟಿಗೆ.
ಹ್ಞೂ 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 ಓಕೆ.
ಇಲ್ಲಿ ನವಗ್ರಹಗಳು ಯಾಕಂತಂದರೆ ನಾವೊಂದು ಹುಟ್ಟಬೇಕಾದ್ರೆ ಸರ್ಪ ಹೆಂಗಿರ್ತದೆ ನೋಡಿ, ಅದೇ ಇದ್ರ ಮೇಲೇ ನಾವು ಹುಟ್ಟಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆಲವ್ರು ಹೇಳಿರ್ತಾರೆ, ನೀವು ಕೇಳಿರ್ತೀರಿ, ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರ್ತದೆ, ಯಾಕಂದ್ರೆ ನಮ್ಮಂಥ ಪಂಡಿತರನ್ನೆಲ್ಲ ನೀವು ಇದು ಮಾಡಿರ್ತೀರಿ, ಕೇಳಿರ್ತಾರೆ ನೋಡಪ್ಪ ನಮಗೆ ಸಪ್ತ ಚಕ್ರಗಳಿದ್ದಾವೆ ಒಳಗಡೆ ಅಂತ ಕೇಳಿರ್ತೀರಿ.
ಹ್ಞೂ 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 ಹೌದು, ಏಳು ಚಕ್ರಗಳು.
ಆ ಮೂ ಏಳು ಏಳಕ್ಕೆ ಎರಡು ಉಪಚಕ್ರಗಳು, ಅವೇ ನವಗ್ರಹಗಳು.
ಹ್ಞೂ ಹ್ಞೂ ಓಕೆ.
ನವ ಆಧಾರದ ಮೇಲೇ ನಮ್ಮ ಜೀವನ ಸೃಷ್ಟಿಯಾಗಿರ್ತದೆ.
ಹ್ಞೂ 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 ಹೌದು.
ಈ ಜನ್ಮ ನಕ್ಷತ್ರ, ಜನ್ಮ ಕುಂಡಲಿ, ಅಲ್ಲಿ ಮತ್ತೆ ಹೆಂಗೆ ಬಂತು ಇಲ್ಲಿ? ಒಬ್ಬ ಮಾನವನು ಹುಟ್ಟಬೇಕಾದ್ರೆ ಜನ್ಮ ನಕ್ಷತ್ರ ತಗಂತೀವಿ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಆ ಜನ್ಮ ನಕ್ಷತ್ರದಲ್ಲಿ ಯಾವ ಗ್ರಹಗಳಿದ್ದಾವೆ, ಇದಕ್ಕೆ ಅಧಿಪತಿ ಯಾರು, ಅದಕ್ಕೆ ದೇವರು ಯಾರು, ಆಮೇಲೆ ದೇವರು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದು ನವಗ್ರಹಗಳು, ಗ್ರಹಗಳ ಆಧಾರದ ಮೇಲೆ ನಮ್ಮ ಜೀವ ಇಲ್ಲಿ ದೇಹ ಇದಾಗಿರ್ತದೆ.
ಹ್ಞೂ ಹ್ಞೂ
ಆ ನವಗ್ರಹಗಳ ಆಧಾರದ ಮೇಲೆ ಸೇರ್ಕೊಂಡಾಗ ಇಲ್ಲಿ ಪಂಚಭೂತಗಳು ಸೇರ್ಕೊಂತವೆ, ನೀರು, ಗಾಳಿ, ವಾಯು, ಅಗ್ನಿ ಎಲ್ಲನೂ ಸೇರ್ಕೊಂತವೆ.
ಹ್ಞೂ ಹ್ಞೂ
ಅದು ಆಧಾರದ ಮೇಲೆ ನಾವೇನು ಮಾಡಬೇಕು ಅಂತಂದಾಗ ಇಲ್ಲಿ ಜೀವನ ಸೃಷ್ಟಿಯಾಯಿತು.
ಹ್ಞೂ ಹ್ಞೂ
ನಾವು ಅದ ಆಧಾರದ ಮೇಲೆ ಸಾಲನೂ ಆಯಿತು, ಜೀವನ ತಗೊಂಡ್ವಿ, ಜೀವನ ಮುಂದುವರಿತು.
ಹ್ಞೂ ಹ್ಞೂ
ಕೆಲವ್ರು ಏನು ಹೇಳ್ತಾರೆ ಅಂತಂದಾಗ, ನೀವು ನಾವು ಎಲ್ಲ ನೋಡಿರ್ತೀವಿ, ಸರ್ವೇ ಸಾಮಾನ್ಯವಾಗಿ ನಾವು ಎಲ್ಲ ಚೆನ್ನಾಗೇ ಇತ್ತು, ಟೈಮು ಚೆನ್ನಾಗಿತ್ತು, ಎಲ್ಲ ಆಯ್ತಪ್ಪ, ಯಾಕೋ ಬ್ಯಾಡ್ ಟೈಮ್ ಬಂದ್ಬಿಡ್ತು, ಏನೋ ಬಿಸ್ನೆಸ್ ಕೈ ಹಾಕದೆ ಸಾಲ ಆಗೋಗ್ಬಿಡ್ತು.
ಹ್ಞೂ ಹ್ಞೂ
ಅದು ಒಂದು ಸಾಲ ಮಾಡದೆ ಇನ್ನೊಂದು ಸಾಲ ಆಯಿತು, ಆ ಸಾಲ ತೀರ್ಸಕ್ಕೆ ಇನ್ನೊಂದು ಸಾಲ ಆಯಿತು, ಆ ಬಡ್ಡಿಗಳು ತೀರ್ಸೋದಕ್ಕೆ ಮನೆ ಅಡ ಇಕ್ಕಿದೆ, ಆ ಮನೆ ಅಡ ಇಕ್ಕಿ ಮನೆ ಉಳಿಸ್ಕೊಳಕ್ಕೆ ಇರೋ ಒಡವೆ ಹೋಯ್ತು, ಆ ಈ ಒಂದು ಸೈಟ್ ಹೋಯ್ತು, ಎಲ್ಲ ಹೋಯ್ತು. ನಾನು ಇವಾಗ ಸಾಲ ಆಗೋಗ್ಬಿಟ್ಟಿದ್ದೀನಿ. ಇಲ್ಲಿ ಮನೆ ಒಳಗಡೆ ಇರೋಕ್ಕಾಗ್ತಾ ಇಲ್ಲ, ಸಾಲಗಾರರ ಕಾಟ. ಮನೆ ಒಳಗಡೆ ಬಂದರೆ ಸಾಲಗಾರರ ಕಾಟ, ಆಚೆಗಡೆ ಹೋದ್ರೆ ಫೋನ್ ಕಾಟ. ಏನಪ್ಪ ಮಾಡೋದು?
ತಪ್ಪಿಸ್ಕೊಂಡು ಓಡಾಡ್ತಾರೆ.
ಜೀವನ ನೋಡ್ರಿ ಹೆಂಗಿರ್ತದೆ. ಕೆಲವರು ಏನಾಗ್ತದೆ ಅಂತಂದರೆ ಸಾಲದಿಂದನೇ ನೀವು ನಾವು ಎಲ್ಲ ನೋಡಿರೋದೇ ಒಂದು ಮೊಬೈಲ್ಗಳಾಗಲಿ ಇಲ್ಲಾಂದ್ರೆ ಟಿ ವಿಗಳಾಗಲಿ ದೊಡ್ಡ ದೊಡ್ಡ ಮಾಧ್ಯಮಗಳಾಗ ನೋಡಿರ್ತೀವಿ. ಸಾಲ ಬಾಧೆನಿಂದ ಸಮ್ ಇದು ಸೂಸೈಡ್ ಮಾಡ್ಕೊಂಡ್ರು, ಆತ್ಮಹತ್ಯೆ ಆದರು, ಸಾಲ ಬಾಧೆ.
ಸೂಸೈಡ್ ಆತ್ಮಹತ್ಯೆಗಳಾಗೈತೆ, ಕೆಲ- ಹೌದು.
ಕೆಲವರು ಎಂತೆಂಥ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ಕೋಟಿ ಕೋಟಿ ನೂರಾರು ಕೋಟಿ ಇರೋರು, ಟೈಮ್ ಯಾಕೋ ನಮ್ದು ಬ್ಯಾಡ್ ಆಗ್ಬಿಟ್ಟದೆ ಸ್ವಾಮಿ, ಏನು ಮೊದಲು ಏನು ಕೈ ಹಾಕಿದ್ರು ಸಕ್ಸಸ್ ಆಗೋದು, ನಮ್ಮ ಸಾಲ ಬಾಧೆ ಸಾಲ ಬಾಧೆ.
ಕೋಟಿ ಕೋಟಿ ವ್ಯವಹಾರಗಳು.
ಈ ಕೆಲವು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಸಾಲದಿಂದನೇ ಇದಾಗಿರೋದು,
ಆಗಿದ್ದಾರೆ, ಸುಮಾರು ಆಗಿದ್ದಾರೆ. ಉದಾಹರಣೆಗಳು ಸಿಗ್ತವೆ, ಬಟ್ ಹೆಸರು ಹೇಳೋದು ಬೇಡ.
ಅದೇ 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 ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಇಡೀ ಸಾಲನಿಂದನೇ ಇನ್ನೂ ಸಾಲ ರಿಕವರಿ ಮಾಡ್ಕೊಳಕ್ಕಾಗದ ಕಾ ಅಲ್ಲಿ ಇಲ್ಲಿ ಎಲ್ಲ ಇದು ಮಾಡ್ಕೊಂಡಿದ್ದಾರೆ. ಈ ಥರ ಸಾಲ ಬಾಧೆ. ಆಮೇಲೆ ಕೆಲವರು ಏನು ಹೇಳ್ತಾರೆ, ಅಯ್ಯೋ ನಮಗೆ ಸಾಕಪ್ಪ, ನಮಗೆ ಸಾಲದಿಂದ ಮುಕ್ತಿ ಆಗ್ಬಿಟ್ರೆ ಸಾಕು, ನಮ್ಮ ಶತ್ರುಗಳಿಗೂ ಬೇಡ ಈ ಬಾಧೆ, ನಮ್ಮ ಮಕ್ಳಿಗೂ ಬೇಡ, ನಮ್ಮ ಏಳು ತಲೆಮಾರುಗಳಿಗೂ ಈ ಸಾಲ ಮಾಡ್ಬೇಡ್ರೋ, ಬೇಡ ಬಡ್ಡಿಗೆ ಹೋಗ್ಬೇಡ್ರೋ, ಸಾಲ ಮಾಡಬೇಡ್ರೋ ಅಂತ ಹೇಳ್ತಾ ಇರ್ತಾರೆ.
ಹೌದು.
ಈ ಸಾಲ ತೀರಬೇಕು, ಏನು ಮಾಡಬೇಕು?
ಹ್ಮ್
ಕೆಲವರು ಆ ಪೂಜೆ ಮಾಡ್ರಿ, ಈ ಪೂಜೆ ಮಾಡಿ, ಎಲ್ಲ ಪೂಜೆಗಳಾಯಿತು, ಆ ಪೂಜೆಗಳು ಮಾಡೋಕೆ ಹೋಗಿ ಇನ್ನೊಂದಷ್ಟು ಸಾಲ ಆಯಿತು, ಇದು ಹಿಂಗಾಯ್ತು. ಈಗ ಏನು ಮಾಡಬೇಕು ಅಂತಂದರೆ, ನಾವು ಯಾವುದೇ ಒಂದು ಕಾರ್ಯಕಲಾಪ ಮಾಡಬೇಕಾದ್ರೆ ಒಂದು ನಂಬಿಕೆ, ಗುರಿ, ಆತ್ಮಸ್ಥೈರ್ಯ ಅಂತೇಳಿ ನಾವು ಹೇಳ್ತೀವಿ. ಈ ನಂಬಿಕೆ ಗುರಿನ ಇಟ್ಕೊಂಡು ನೀವು ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಒಂದೇ ಒಂದು ಮರಕ್ಕೋಗಿ ಪೂಜೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟು, ಹಂಡ್ರೆಡ್ ಅಲ್ಲ ನೂರಕ್ಕೆ ಸಾವಿರ ಪರ್ಸೆಂಟೇನೆ ಹಾಕೊಂಬಿಟ್ಟು ನೀವೇ ಕೊಟ್ಬಿಡಿ ಮಾರ್ಕ್ಸ್.
ಹ್ಮ್
ನೂರಕ್ಕೆ ಸಾವಿರ ಪರ್ಸೆಂಟು ಸಾಲದಿಂದ ಮುಕ್ತಿ ಆಗ್ತಾರೆ, ಸಕ್ಸಸ್ ಆಗ್ತಾರೆ.
ಹ್ಮ್ ಹ್ಮ್.
ಯಾವುದು ಮರ? hatti mara.
hatti mara.
hatti mara.
hatti mara ಅಂದ್ರೆ ನಾಟಿ ಹತ್ತಿನ?
hatti mara.
ಓಕೆ, ಆದ್ರೆ ನಾರ್ಮಲ್ ಆಗಿ ನಾಟಿ ಮರದ್ದು ಹತ್ತಿ ಮರಗಳ ತರ ಮಾಮೂಲಿ ಬರುತ್ತೆ ಪೂಜೆಗಳು ಮಾಡೋ ಮರ.
ಹತ್ತಿ ಹಣ್ಣು, ಪೂಜೆ ಹಣ್ಣು.
hatti mara.
ಈ ಮರಕ್ಕೋಗಿ ಇವರು ನಲವತ್ತೆಂಟು ದಿನ ಪೂಜೆ ಮಾಡಿದ್ರೆ ಎದ್ದ ತಕ್ಷಣನೇ ಹೋಗ್ಬೇಕು ಇವರು.
ಹ್ಮ್
ನೀವು ಎದ್ದು ಕಣ್ಣು ಒರೆಸ್ಕೊಂಡು ಹೋಗ್ಬಿಟ್ಟು ಅರ್ಧ ಗಂಟೆ ಆ ಮರನ ತಬ್ಕೊಂಬಿಡ್ಬೇಕು.
ಓಕೆ, ಎಷ್ಟು ವರ್ಷದ ಮರ ಆಗಿದ್ರೆ ಬೆಸ್ಟ್?
ಇದು ಮ್ಯಾಕ್ಸಿಮಮ್ಮು ವರ್ಷ ಅಂತಂದರೆ ಮರ ಒಂದು ಹದಿನೈದು ಇಪ್ಪತ್ತು ವರ್ಷ ಆದರೆ ಇನ್ನೂ ಚೆನ್ನಾಗಿರ್ತದೆ. ಯಾಕಂತಂದರೆ ಮರಕ್ಕೆ ಆಯುಸ್ ಆದಷ್ಟು ಆದಷ್ಟು ಅದಕ್ಕೆ ಒಂದು ಶಕ್ತಿ, ಎನರ್ಜಿ, ಒಂದು ದೈವ ಕನೆಕ್ಟಿವಿಟಿ ಇರ್ತದೆ, ಪ್ರಕೃತಿ ನೇಚರ್ ತುಂಬ ಅದರಲ್ಲಿ ಇರ್ತದೆ
ಹ್ಮ್ ಹ್ಮ್ ಓಕೆ
ಅಲ್ವಾ? ಇದು ಬೆಳಗ್ಗೆ ಎದ್ದೋರು ಎದ್ದಂಗೆನೆ ಹೋಗಿ ಇವರು ಯಾರನ್ನು ಮಾತಾಡಿಸ್ಬಾರ್ದು, ಏನು ಮಾಡಬಾರ್ದು, ಎದ್ದು ಸ್ನಾನ ಗೀನ ಏನು ಬೇಡ, ಅದು
ಹಂಗೆ ಇದೇನೆ. ಯಾಕಂದ್ರೆ ಸ್ನಾನ ಮಾಡಿ ಹೋಗ್ಬೇಕು ಅಂತ ಎಲ್ಲಾರು ಹೇಳ್ತಾರೆ, ಬಟ್ ನೀವು ಹೇಳ್ತಾ ಇರೋದು ಸ್ನಾನನೇ ಬೇಡ,
ಏನು ಬೇಡ. ಯಾಕಂತಂದ್ರೆ ಇಲ್ಲಿ ಏನು ಹೇಳ್ತದೆ, ಯಾಕೆ ಬೇಡ ಏನು ಇಲ್ಲಿ ಪ್ರಶ್ನೆ ಹುಟ್ಟುತ್ತದೆ.
ಹ್ಞೂ
ಯಾಕಂತಂದರೆ ನೀವು ಎದ್ದ ತಕ್ಷಣನೇ ನೀರು ಮುಟ್ಕಂತಂದರೆ ನಿಮ್ಮ ದೇಹ ಅದಕ್ಕೆ ಬದಲಾಗ್ತದೆ.
ಹ್ಞೂ
ಅಲ್ಲಿ ಟಚ್ ಆಯ್ತು ಹೋಯ್ತು, ಎನರ್ಜಿ ಬರಲ್ಲ, ಎನರ್ಜಿ ಬರಲ್ಲ.
ಟಚ್ ಆಯ್ತಲ್ಲ ನೀರು ಆ ಒಂದು ವಾತಾವರಣದಲ್ಲಿ ಆ ಕಡೆ. ಹಾಂ ಹಾಂ ಓಕೆ. ಹ್ಞೂ
ಯಾಕಂತಂದ್ರೆ ಅತ್ತಿ ಮ ನೀವು ಎದ್ದ ತಕ್ಷಣನೇ ಮೌನವಾಗಿ ಹೋಗಿ ಅರ್ಧ ಐದು ನಿಮಿಷ ತಪ್ಕೊಂಬಿಟ್ನಿ, ಹತ್ತು ನಿಮಿಷ ತ ಯಾವೆಲ್ಲ ಆಗಲ್ಲ, ಅರ್ಧ ಗಂಟೆ ಮ್ಯಾಕ್ಸಿಮಮ್, ಅರ್ಧ ಗಂಟೆ ಬೇಕು.
ಹ್ಞೂ ಹೌದಾ?
ಯಾಕಂತಂದರೆ ಒಂದು ನೇಚರ್ ಕನೆಕ್ಟಿವಿಟಿ, ಆಮೇಲೆ ನಿಮಗಿರೋಂಥದ್ದು ಒಂದು ದೈವತ್ವ ಬರಬೇಕು, ದೈವ ಗುಣ ಬರಬೇಕು ನಿಮಗಿರೋ. ಈಗ ನೋಡಿ ಸರ್, ಯಾವುದೇ ಒಂದು ವಿಚಾರ ತಗೊಂಬಿಡಿ, ಐದು ನಿಮಿಷಕ್ಕೆ ಏನು ಕೆಲಸ ಮಾಡ್ತೀವಿ ಮಾಡಿಬಿಡಿ ನೋಡೋಣ.
ಹ್ಞೂ ಐದು ನಿಮಿಷದಲ್ಲಿ ಕಷ್ಟ ಆಗ್ತದೆ, ಕೆಲವು ಆಗಲ್ಲ, ಟೈಮ್ ಬೇಕು.
ಈಗ ನೀವು ಒಂದು ಪೂಜೆ ಮಾಡ್ಬೇಕಂದ್ರೆ ಎಷ್ಟೊತ್ತು ಟೈಮ್ ಬೇಕು
ಐದು ನಿಮಿಷದಲ್ಲಿ ಅದು ತಯಾರಿ ಮಾಡ್ಕೊಳ್ಳೋಕ್ಕೆ ಆಗಲ್ಲ.
ಅಲ್ವಾ?
ಹಾಂ ಹ್ಞೂ
ಅದಕ್ಕೂ ಹಂಗೆ ನಿಮಗೆ ಆ ದೈವ ಬಲ, ನೇಚರ್ ಕನೆಕ್ಟಿವಿಟಿ ಕೊಡಬೇಕಂದ್ರೆ ಒಂದು ನಿಮಿಷ ಎರಡು ನಿಮಿಷಕ್ಕೆ ಹೆಂಗೆ ಕೊಡೋಕತ್ತೈತೆ?
ಆಗಲ್ಲ.
ನೀವು ಅದಕ್ಕೇನೆ ಏನು ಮಾಡಬೇಕು, ಬೆಳಗ್ಗೆ ಎದ್ದೋರು ಎದ್ದಂಗೆ ಹೋಗಿ ಸ್ವಾಮಿನ ತಿಳ್ಕೊಂಡು, ಆ ಶ್ರೀಮನ್ ನಾರಾಯಣ ತಿಳ್ಕೊಂಡು, ಮಹಾವಿಷ್ಣುನ ತಿಳ್ಕೊಂಡು, ಗುರುದೇವನ, ಯಾಕಂದರೆ ಗುರುಗ್ರಹಕ್ಕೆ ಮೇನ್ ಆಧಾರ ಅದು ಗುರುಗ್ರಹ.
ಹಾಂ ಹಾಂ hatti mara.
ಗುರುದ ಆಶೀರ್ವಾದ ಬಿಟ್ಟಂದ್ರೆ ನಿನ್ನ ಲೈಫ್ ಸಕ್ಸಸ್ಸು, ಸ್ವಾಮಿಯವ್ರದ್ದು ಅನುಗ್ರಹ ಆಯ್ತಂದರೆ ಸಕ್ಸಸ್ಸು.
ಹ್ಞೂ
ಅರ್ಧ ಗಂಟೆ ಹೋಗಿ ತಪ್ಕೊಂಬಿಟ್ಟು ನಿಮ್ಮ ಇಷ್ಟಾರ್ಥಗಳು ಏನೇನಿದಾವೋ ಸ್ವಾಮಿಗೆಲ್ಲ ಒಪ್ಪಿಸ್ತಾ ಇದ್ದಾಗ ಆ ನೇಚರ್ ಏನಾಗ್ತದೆ, ಕನೆಕ್ಟಿವಿಟಿ ಅರ್ಧ ಗಂಟೆ ಅಷ್ಟರೊಳಗಡೆ ಆಗ್ತಾ ಇದ್ದಾಗ ಇವ್ರದ್ದು ಎನರ್ಜಿ ಏನಿರುತ್ತೆ ಆ ಮರಕ್ಕೆ ಪಾಸ್ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ ಸೊ ಇಲ್ಲಿ ಕನೆಕ್ಟ್ ಆಯ್ತದೆ. ಹ್ಞೂ
ಕನೆಕ್ಟ್ ಆಗಿ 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 ಮಾಡೋ ಕೆಲಸಗಳಿಗೆ ಸಕ್ಸಸ್ ಕೊಡ್ತಾ ಇರ್ತದೆ.
ಹ್ಞೂ
ದೈವನೇ ಬಂದು ಸಾಲ ತೀರಿಸ್ತದೆ ಅಂತಲ್ಲ, ನೀವು ಮಾಡೋ ಕೆಲಸಗಳಲ್ಲಿ, ನೀವು ಅಭಿವೃದ್ಧಿಯಲ್ಲಿ ಅದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಸು.
ಹಾಂ ಹಾಂ ಓಕೆ. ಹ್ಞೂ
ಸಾಲ ಎಷ್ಟೇ ಇರಲಿ ಅದು ಆಟೋಮೆಟಿಕ್ಕಾಗಿ ಕೆಲವು ತಿಂಗಳದ ಅಷ್ಟರೊಳಗಡೆನೇ ತೀರೋತೈತೆ.
ಹ್ಞೂ ಸೊ ಯಾವ್ಯಾವ ದಾರಿಗಳು ಹೊಸದಾಗಿ ಇವ್ರಿಗೆ ಕನೆಕ್ಟ್ ಆಗ್ಬೋದು.
ಕಣ ಅಲ್ಲ, ದೈವ ಅನುಗ್ರಹ ಆಯ್ತಂದರೆ ಆಟೋಮೆಟಿಕ್ಕಾಗಿ ಯಾವ ಲೆಕ್ಕ ಸರ್ ನಾವು ಹೇಳ್ತಾರಲ್ಲ, ಇದು ಹೆಂಗೆ ಪ್ರಶ್ನೆ ನೀವು ಕೇಳ್ಬೇಕು, ನೀವು ನಮ್ಮ ಇವ್ರಿಗೆ ಗೊತ್ತಾಗ್ಬೇಕದ ಹೆಂಗೆ ಸರ್, ಹೆಂಗೆ ಸರ್ ಮರ ಮುಟ್ತಾನೆ ಆಗೋಗ್ಬಿಡ್ತದೆ.
ಹ್ಞೂ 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 <laughs> ಹೌದು, ಯಾವ ಥರ?
ಈಗ ನಾನೇನು ಹೇಳಿದೆ, ಅದು ನೇಚರ್ ಅಲ್ವಾ.
ಹೌದಲ್ಲ, ಜನರಲ್ಲಾಗೆ ಬರುತ್ತೆ. ಹ್ಞೂ ಹ್ಞೂ
ಹೆಂಗೆ ಅಂತಂದರೆ ಕೆಲವರು ಕತೆ ಕೇಳಿದ್ದೀರಾ ನೀವು, ಏನಂತಂದರೆ ಹತ್ತಿ ಮರ ಆ ಇದು ಹೂವು ಬಿಡೋದು ನೋಡಿದ್ರೆ ಅವನ ಲೈಫ್ ಸಕ್ಸಸ್ಸು, ಕೋಟ್ಯಾಧೀಶ್ವರನಾತನೇ ಅವನ ಅದೃಷ್ಟ, ಆ ಆ ಎನರ್ಜಿಲಿ ತುಂಬ್ತೈತೆ.
ಹ್ಞೂ ಹ್ಞೂ ಹೂವು ಬಿಡುತ್ತಲ್ಲ, ಹಾಂ ಇದು ಕೇಳಿದ್ದೀವಿ. ಅದು ಹೂವು ಬಿಡೋದು ನೋಡ್ದೋನು ಅದೃಷ್ಟ ಅಂತ. ಓಕೆ ಓಕೆ ಹಾಂ ಹಾಂ ಹ್ಞೂ
ಈಗ ಅರ್ಥ ಆಯ್ತಾ? ಅದಕ್ಕೆ ಹತ್ತಿ ಮರ ಆ ಇದು ನೋಡ್ಬಿಟ್ರೆ, ಹೂವು ಬಿಡೋದು ನೋಡಿದ್ರೆ ಹೇಳ್ತಾರಲ್ಲ, ಏ ಭಿಕ್ಷುಕನ್ ದೇಕ್ಲಿ ಕೋಟ್ಯಾಧಿಪತಿ, ಕತೆಗಳೇ ಬೇಜಾನಿದಾವೆ ಇಲ್ಲಿ.
ಹ್ಞೂ ಐತೆ.
ಆ ಥರ ಮರ ಅದು.
ಹ್ಞೂ
ನಾರಾಯಣ ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿ ಆ ಮರದಲ್ಲಿ ವಾಸ ಮಾಡಿ ಅದು ಪೂರ್ತಿ ಪ್ರಮಾಣವಾಗಿ ಆಶೀರ್ವಾದ ಮಾಡಿರೋಂಥ ಮರ ಅದು.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ಆಶೀರ್ವಾದ ಮಾಡಿದ್ರು ಕೇಳ್ಬೋದು ನೀವು.
ಹ್ಞೂ ಹ್ಞೂ
ಹೆಂಗೆ ಅಂತಂದರೆ ಇದ್ರ ಹಿಂದೆ ತುಂಬ ಕತೆ ಐತೆ, ನಮ್ಮ ವೀಕ್ಷಕರಿಗೆ ಗೊತ್ತಾಗಲಿ ಅಂದ್ಬಿಟ್ಟೆ ನಾವು, ಯಾಕಂದ್ರೆ ನಮ್ಮ Swadesh Media ದಲ್ಲಿ ಪ್ರತಿಯೊಬ್ಬರಿಗೂ ಅನುಕೂಲ ಆಗಬೇಕು ಅಂತೇಳಿ ನಾವು ಏನು ಎಳೆ ಎಳೆವಾಗಿ ಎಲ್ಲ ಹೇಳ್ತಾನೆ ಇರ್ತೀವಿ ಇಲ್ಲಿ.
ಹ್ಞೂ ಹ್ಞೂ ಹೌದು.
ಇಲ್ಲಿ ಹೆಂಗಾಗ್ತದೆ ಅಂತಂದರೆ ಹಿಂದೆ ಇದರಲ್ಲಿ ಉಗ್ರ ನರಸಿಂಹ ಅವತಾರ ತಾಳ್ತಾನೆ ಶ್ರೀಮನ್ ನಾರಾಯಣ.
ಹ್ಞೂ ಹಾಂ ಹಿರಣ್ಯಕಶಿಪುನ ಸಂಹಾರ ಮಾಡೋ ಟೈಮಲ್ಲಿ.
ಯಾರು ಹಿರಣ್ಯ ಕಶ್ಯಪನ್ನ ಸಂಹಾರ ಮಾಡ್ತಾನೆ. ಸಂಹಾರ ಮಾಡಿದಾಗ ಏನಾಗ್ತದೆ ಅದು, ಯಾಕಂದ್ರೆ ರಾಕ್ಷಸರ ತತ್ವ, ರಾಕ್ಷಸರದ ರಕ್ತ ಆ ಯಪ್ಪನಿಗೆಲ್ಲ ಇದು ಹೋಗ್ಬಿಟ್ಟು ಆ ಹಿಂಗೆ ಉಗುರುಗಳಲ್ಲಿ ಹಿಂಗೆ ಸೀಳಿದಾಗ ಆ ಸ್ವಾಮಿಗೆ ಏನಾಗ್ತದೆ, ಕಣ್ಣು ಈ ಉಗುರುಗಳು ಹೊಟ್ಟೆದೆಲ್ಲ ಏನಾಗ್ತದೆ ಫುಲ್ಲು ಉರಿ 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 ಬಾಧೆ ನೋವು ಮುಕ್ತಿನೇ ಆಗಲ್ಲ.
ಹ್ಞೂ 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 ಓಕೆ.
ಆಮೇಲೆ ಸೀಳಿದಾಗ ಮಾಮೂಲಿ ನಾರಾಯಣ ಅವತಾರಕ್ಕೆ ಬರ್ತಾರೆ.
ಹ್ಞೂ ಹ್ಞೂ
ಅದು ಅವತಾರ ಆದ್ರೂ ಎಷ್ಟೋ ದಿನಗಳಾದ್ರೂ ಆ ಬಾಧೆ ಆ ನೋವು ಹೋಗೋದೇ ಇಲ್ಲ. ಆ ಋ ಆ ಇದರಿಂದ ಋಣಮುಕ್ತನೇ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಬಾಧೆ ನೋವುಗಳಿಂದ ಋಣಮುಕ್ತನೇ ಆಗಲ್ಲ. ಈಗ ಮನೆ ಒಳಗಡೆ ಗಂಡ ಈ ಥರ ಬಾಧೆ ಬೀಳ್ತಾ ಇದ್ದರೆ ಹೆಂಡ್ತಿ ನೋಡ್ಕೊಂಡು ಯಾರೂ ಇರಲ್ಲ.
ಹಾಂ, ಹೌದು.
ಆವಾಗ ಮಹಾಲಕ್ಷ್ಮಿ ಪ್ರತಿಯೊಂದು ಭೂಮಿ ಮೇಲೆ ಏನೇನು ಇದಾವಲ್ಲ ಗಿಡಮೂಲಿಕೆಗಳು ತಗೊಂಬಂದು ತಗೊಂಬಂದು ನೀರು ನೀರಾಗ ಹಾಕೋದು, ಒಂದೊಂದು ಗಂಟೆ ಹಾಕಿ ಸ್ವಾಮಿನ ಹತ್ಸ್ ಇದು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಏನು ಮಾಡಿದ್ರೂ ಆಗಲ್ಲ, ಏನು ಮಾಡಿದ್ರು ನಿಂತ್ಕೊಳ್ಳಲ್ಲ.
ಉರಿ ಹಾಗೇ ಇತ್ತು. ಹ್ಞೂ ಹ್ಞೂ
ಆಮೇಲೆ ಲಾಸ್ಟ್ ಒಂದೇ ಒಂದು ಇರ್ತದೆ, hatti mara ಇರ್ತದೆ.
ಹ್ಞೂ
hatti mara ಚಕ್ಕೆನ ಎತ್ಕೊಂಬಂದು ನೀರಕ್ಕೆ ಹಾಕಿ ಸ್ವಲ್ಪ ಟೈಮ್ ಬಿಟ್ಟು ಆಮೇಲೆ ಇಸ್ದಾಗ ಸ್ವಾಮಿಗೆ ಆ ಅದು ಎಷ್ಟು ಅಮೃತ ಕುಡ್ದಷ್ಟು ಆನಂದ ಆಗ್ತದೆ ಅಂತೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಆ ಸ್ವಾಮಿ ಋಣಮುಕ್ತನಾತನೆ.
ಹ್ಞೂ
ಇವರು ಸಾಲದಿಂದ ಆ ಮರ ಮುಟ್ತಾರೆ, ಋಣಮುಕ್ತರಾಗ್ತಾರೆ.
ಸೊ ಅವ್ರ ಲಕ್ಷ್ಮೀ ದೇವಿನೇ ಆ ಮರಕ್ಕೆ ಆ ಒಂದು ವರ ಕೊಟ್ಟಿರೋದಾ?
ಆವಾಗ ಏನು ಹೇಳ್ತಾರೆ, ಋಣಮುಕ್ತರು ಅಲ್ಲೇ ಆಯ್ತಲ್ಲ.
ಹೌದು.
ಆವಾಗ ಸ್ವಾಮಿಯವರು ಒಂದು ಯಾಕಂತಂದ್ರೆ ಆಶೀರ್ವಾದ, ಅದ್ರ ಹಣ್ಣು ತಿನ್ನಿ ಬೆಳಗ್ಗೆ ಟೈಮು ಎಷ್ಟೇ ಕಣ್ಣು ಉರಿ ಇರಲಿ, ಎಷ್ಟೇ ಹೊಟ್ಟೆ ಉರಿ ಇರಲಿ, ಎಷ್ಟೇ ಮೈ ಕೈ ಉರಿ ಬರಲಿ, ಬೆಳಗ್ಗೆನೆ ಹೋಗಿ ಒಂದು ಮೂರು ನಾಲ್ಕು ಕಣ್ಣು ತಿಂದುಬಿಟ್ರೆ ಅರ್ಧ ಗಂಟೆ ಒಳಗೆ ಕಣ್ಣು ತಂಪಾಗೋತದೆ, ಹೊಟ್ಟೆ ಎಲ್ಲ ನೆಮ್ಮದಿ ಆಗೋತದೆ.
ಹ್ಞೂ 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 ಹೌದು.
ಆ ಸ್ವಾಮಿಯವರು ಅಲ್ಲಿ ಋಣಮುಕ್ತರಾದರು ಏನೋ ಆ ನೋವು ಬಾಧೆಗಳಿಂದ.
ಹ್ಞೂ ಹ್ಞೂ
ನಾವು ಬೆಳಗ್ಗೆ ನಲವತ್ತೆಂಟು ದಿನ ಹೋಗಿ ಅದನ್ನು ಮಾಡಿದ್ರೆ ನಾವು ಋಣಮುಕ್ತರ ಆಗೇ ಆತೀವಿ. ಅದಕ್ಕೆ ವರ ಸ್ವಾಮಿ ಕೊಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
ನಾನು ಮಹಾಲಕ್ಷ್ಮಿ ಯಾವಾಗ ಈ ಮರದಲ್ಲಿ ಶಾಶ್ವತವಾಗಿ ಉಳಿತೀವಿ.
ಹ್ಞೂ
ಯಾರೇ ನೋವು ಬಾಧೆಗಳಿದ್ದು ಈ ಮರನ ಪೂಜೆ ಮಾಡ್ಕೊಂತ ಹೋದರೆ ಇವ್ರಿಗೆ ಋಣಮುಕ್ತರಾಗ್ತಾರೆ, ಈ ಸಾಲ ಬಾಧೆಗಳು ಋಣಮುಕ್ತರಾಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನೋಡಿ, ಈಗ ಯಾವ ಹಣ್ಣು ತಿಂದ್ರೂ ನಮಗೆ ಇದಾಗಲ್ಲ. ಆ ಹತ್ತಿ ಹಣ್ಣು ತಿಂದು ನೋಡಿ ಕಣ್ಣುಗಳು ಒಟ್ ಒಳ್ಳೆ ಅಮೃತ ಆನಂದಮಯ ಆಗೋತದೆ, ತಂಪಾತೈತೆ.
ತಂಪಾಗುತ್ತೆ. ಹ್ಞೂ
ಅದಕ್ಕೆ ಆ ಸ್ವಾಮಿ ಆ ನೋವು ಆ ಬಾಧೆಗಳು ತಾಳಲಾರ್ದು ಎಷ್ಟೋ ವರ್ಷಗಳ ಬಾಧೆನಿಂದ ಋಣಮುಕ್ತನಾದ್ನು ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಋಣಮುಕ್ತರಾಗೇ ಆಗ್ತೀವಿ.
ಸೂಪರ್, ಒಳ್ಳೆ ಟಿಪ್ಸ್ ಇದು. ಮತ್ತು ಇದನ್ನು ಪೂಜೆ ಮಾಡಬೇಕಾ ಇಲ್ಲ ಡೈರೆಕ್ಟ್ ಹೋಗಿ ಹಾಗೆ ಮುಟ್ಬಿಡೋದಾ?
ಏನು ಪೂಜೆ, ಮರಕ್ಕೆ ಪೂಜೆ, ಇದು ಕಲ್ಪವೃಕ್ಷ ಕಾಮಧೇನು, ನಂಬಿಕೆ ಇರಬೇಕು.
ಪೂಜೆ ಮಾಡೋಂಗಿಲ್ಲ.
ಸ್ವಾಮಿನಾರಾಯಣ್ ಹೋಗಿ ಆ ಇದನ್ನ ಒಂದು ಅರ್ಧ ಗಂಟೆ ಎನರ್ಜಿ ಅದು
ಸೊ ಡೈರೆಕ್ಟಾಗಿ ಹೋಗಿ ಮುಟ್ಕೊಂಡ್ರೆ ಆಯಿತು, ಮತ್ತೇನು ಸುತ್ತಿಕೋದು ಪೂಜೆ ಮಾಡೋದು,
ಮುಟ್ಕೊಂಬೇಕು. ಏ ಅರ್ಧ ಗಂಟೆ ಹಿಡ್ಕೊಂಬಿಟ್ರೆ ಸಾಕು, ಅದು ಸ್ವಾಮಿಯವರು ಅಷ್ಟೇ.
ಅದಕ್ಕೆ ಎಲ್ಲ ಕಷ್ಟಗಳು ಹೇಳ್ಕೊಂಬಿಡೋದು, ನಾ ಇಷ್ಟು ಸಾಲ ಐತೆ, ಇಂಥದ್ದೈತೆ, ತೊಗೊಂಬಿಡಪ್ಪ ಅಂತ.
ನನ್ನ ಕಷ್ಟ ಹೆಂಗಂತ ಹೇಳ್ಕ ಅರ್ಧ ಗಂಟೆ ಮಾಡಿ ನೋಡಿ, ಇದು ಮಾಡಿ ನೋಡಿ, ನೂರಕ್ಕೆ ಸಾವಿರ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಸಾವಿರ ಪರ್ಸೆಂಟ್ ಗ್ಯಾರಂಟಿ ಆಗೇ ಆಗ್ತೈತಿ ಇದು.
ಹಾಂ, ಸೂಪರ್ ಸೂಪರ್.
ಯಾಕಂತಂದರೆ ಅಂತೂ ಸ್ವಾಮಿ ನಾರಾಯಣ್ ಮಹಾನಾರಾಯಣ ಗೊತ್ತಿಲ್ಲದೇನಿಲ್ಲ, ಇಡೀ ಭೂಮಂಡಲಕ್ಕೆ ಸ್ವಾಮಿ ನಾರಾಯಣ ಶ್ರೀಮನ್ ನಾರಾಯಣ ಮಹಾಲಕ್ಷ್ಮಿನೇ ವರ ಕೊಟ್ಟವ್ರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಹೇಳಲ್ಲ, hatti mara ಹೂ ಬಿಡೋನು ಯಾರನ್ನ ನೋಡವ್ರೇನಪ್ಪ, ಅವ್ನು ಬಿಟ್ಟು ಅವ್ನು ನೋಡ್ದಂತಂದ್ರೆ ಅವ್ನ ಕೋಟೆ, ಅವನ ಲೈಫಲ್ಲಿ ದುಡ್ಡು ಕಾಸಿಗೆ ಅವನ ರೇಂಜೇ ಬೇರೆ ಅಂತವಿ, ಆ ರೇಂಜೇ ಬೇರೆ.
ಹ್ಞೂ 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 ಹ್ಞೂ
ಅವನು ಅವನು ಕು ಹೇಳ್ತೀವಲ್ಲ, ಏ ನೆನ್ನಕ್ಕೆ ಮೊನ್ನೆಪ್ಪ ನಮ್ಮ ಕಣ್ಣೆದುರಿಗೆ ಇವನೇನು ಭಿಕ್ಷೆ ಬೇಡ್ಕೊಂಡಿದ್ನು, ಕಸ ತಳ್ಕೊಂಡಿದ್ನು, ಇವತ್ತು ಏನಪ್ಪ ಅವನ ಹಣೆ ಬರ ಎಲ್ಲಿ ಬಂತು.
ಸೊ ಈ ಥರ ಚೇಂಜ್ ಆಗಿರೋ ಲೈಫ್ಗಳು ತುಂಬ ಇದೆ.
ಹಾಂ, ಮತ್ತೆ
ಯಾರ ಹತ್ರನೂ ನಾವು ಕೊಡೇನೆ ಏನು ಓಡಾಡೋಕ್ಕಿರಲ್ಲ, ಇವತ್ತು ಅವನು ಹೆಂಗೆ ಅವನೇ ಅನ್ನೋ ಥರ ಒಂದು ಸಾಕಷ್ಟು ನಮ್ಮಲ್ಲಿ ದೊಡ್ಡ ದೊಡ್ಡವರು ನಮ್ಮ ಕಣ್ಮುಂದೆ ಕಾಣಿಸ್ತಾರೆ.
ಸುಮಾರು ಜನ ಹೇಳ್ತಾರೆ.
ಸ್ವಲ್ಪ ಆರ್ಟಿಸ್ಟ್ಗಳೆಲ್ಲರೂ ಅವರು ಬಿಗಿನಿಂಗ್ ಇದ್ದಿದ್ದಕ್ಕೆ ಈಗ ಇದ್ದಿದ್ದಕ್ಕೆ ಇದೆಲ್ಲ ಅಂದರೆ ಆ ಥರ ಬೆಳೀತಾರೆ.
ಹೌದೌದು,
ಬಟ್ ಇದೇ ಮಾಡಿದ್ರು ಅಂತ ನಾವು ಹೇಳಂಗಿಲ್ಲ. ಬಟ್ ಇದು ಮಾಡಿದ್ರೆ ಇದು ಮಾಡೋದ್ರಿಂದ ಈ ಒಂದು ಸಾಲಗಳಿಂದ ಮುಕ್ತಿ ಪಡ್ಕೋಬೋದು.
ಅಲ್ಲ ಋಣಮುಕ್ತರಾಗ್ತಾರೆ ಅಂತ. ಹೌದು ಸರ್, ಇಲ್ಲಿ ಮಾನವನಿಗೆ ನೋಡ್ರಿ, ನಾವು ತಿನ್ನೋದು ಎಷ್ಟನ್ನ, ನೆಮ್ಮದಿ ಜೀವನ ಬೇಕು ಸರ್.
ಹ್ಞೂ ಹ್ಞೂ ಹೌದು.
ಇಲ್ಲಿ ನೆಮ್ಮದಿ ಜೀವನಕ್ಕೆ ನಾವು ಹುಡ್ಕೋದಿಲ್ಲಿ.
ಹ್ಞೂ
ನಾವು ಲೈಫಲ್ಲಿ ಹುಟ್ಟಿದೀವಿ, ಇವತ್ತಲ್ಲ ನಾಳೆ ಸಾಯೇಬೇಕು, ಇದು ಹಂಡ್ರೆಡ್ ಪರ್ಸೆಂಟ್ ಶತಸಿದ್ಧ.
ಹ್ಞೂ ಹೌದು.
ಪುನರತಿ ಜನನ ಪುನರ್ನಟಿ ಮರಣ.
ಹ್ಞೂ
ಇಲ್ಲಿ ಏನು ಹುಟ್ಟಿದ ಮೇಲೆ ಸಾಯ್ಬೇಕು, ಸತ್ತ ಮೇಲೆ ಮತ್ತೆ ನಾವು ಹುಟ್ಟಬೇಕು.
ಹ್ಞೂ
ಇಲ್ಲಿ ಬಂದೋಗೋ ಟೈಮಲ್ಲಿ ನೆಮ್ಮದಿ ಬೇಕಿಲ್ಲಿ.
ಹ್ಞೂ
ಆ ನೆಮ್ಮದಿನೇ ನಾವು ಇಲ್ಲಿ ಹುಡುಕ್ತಾ ಇದ್ದೀವಿ. ಆ ನೆಮ್ಮದಿ ಸಿಕ್ಕಿಲ್ಲ ಅಂತಂದರೆ ಮನುಷ್ಯನ ಜೀವನಕ್ಕೆ ಇದೇನು ಸಾರ್ಥನೇ ಇಲ್ಲ. ಇದು ನಾವು ಹುಡ್ಕೋದೇನು ನೆಮ್ಮದಿ ಆಗಿರ್ಬೇಕು. ನೋಡಪ್ಪ, ನಾವು ತಿನ್ನೋ ಇಷ್ಟು ಅನ್ನಕ್ಕೆ ನಾವು ನೆಮ್ಮದಿಯಾಗಿ ಊಟ ಮಾಡ್ತಾ ಇದ್ದೀವಿ ಅಂತಂದ್ರೆ ಅವನ ಲೈಫ್ಗಿಂತ ಇನ್ನೇನು ಬೇಕು ಸರ್?
ಹ್ಞೂ <laughs>
ಇದರಿಂದ ಮುಕ್ತಿ ಅಂತ ಪರಮಾತ್ಮನೇ ಆದ್ನಂದರೆ ನಮ್ಮ ಮಾನವರು ಆಗಲ್ಲ ಸರ್.
ಹ್ಞೂ
ನೀವು ಯೋಚನೆ ಮಾಡಿ,
ಸೊ ಸಿಗೇ ಸಿಗುತ್ತೆ ಹಂಡ್ರೆಡ್ ಪರ್ಸೆಂಟ್.
ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗ್ತದೆ. ಮಾಡಬೇಕಿಲ್ಲಿ ನಂಬಿಕೆ ಇಟ್ಟು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗ್ತದೆ.
ಹ್ಞೂ
ಹಂಡ್ರೆಡ್ಗಿಂತ ಸಾವಿರ ಪರ್ಸೆಂಟ್ ಆಗೇ ಆಗ್ತದೆ. ಯಾಕಂದ್ರೆ ಇದು ಮೂರು ನಾಲ್ಕು ಸರಿ ಸಾವಿರ ಪರ್ಸೆಂಟ್ ಅಂತ ಹೇಳಿದ್ದೀನಿ. ಮಾಡಿ ಮಾಡಿದಾದ್ಮೇಲೆ ಬಂದು ಹೇಳ್ಬೇಕು.
ಹ್ಞೂ
ನೀವು ಸುಮ್ಮನೆ ಅದು ಆತದ ಇದು ಆತದ ಸುಮ್ಮನೆ ಫೋನ್ ಮಾಡಿ.
ಹ್ಞೂ
ಯಾಕಂತಂದರೆ ಯಾವುದೇ ಒಂದು ನಾವೊಂದು ಗುರಿ ಮುಟ್ಟಬೇಕಂತಂದರೆ ಮಳೆ, ನೀರು, ಗಾಳಿ, ಬೆಳಕು ಎಲ್ಲ ಬಂದು ನಾವು ಅದೇನು ಇದಾದ ಮೇಲೇ ಒಂದು ಒಂದು ಗುರಿ ಮುಟ್ಟಕ್ಕಾಗೋದು.
ಹೌದು ಹೌದು.
ಕಷ್ಟ, ನೋವುಗಳು, ಬಾಧೆ ಆದಮೇಲೆ ಪರಮಾತ್ಮ ಒಂದು ಒಂದು ಸುಖ ಕೊಡೋದು.
ಹ್ಞೂ ಸೊ ಇದು ಯಾವ ದಿನ ಶುರು ಮಾಡಿದ್ರೆ ಒಳ್ಳೆಯದು?
ದಿನ ಗಿನ ಏನಿಲ್ಲ, ಒಳ್ಳೇದಿಂದ ಮಾಡ್ಕೊಂಡು ಹೋಗ್ಲಿ.
ಎಷ್ಟು ದಿನಗಳ ತನಕ ಕಂಟಿನ್ಯೂ?
ನಲವತ್ತೆಂಟು ದಿನ ಹೇಳ್ಬಿಟ್ಟಿದ್ದೀನಿ, ಬೆಳಗ್ಗೆನೆ ಮಾಡಬೇಕು, ಮಾತಾಡಂಗಿಲ್ಲ.
ನಲವತ್ತೆಂಟು ದಿನ ಬೆಳಗ್ಗೆ. ಸೊ ಯಾರು ಕೂಡ ಮಾತಾಡೋಂಗಿಲ್ಲ.
ಎತ್ತು ಎಂದು ಕಣ್ಣು ಎದ್ದ ಕಣ್ಣು ಒರೆಸ್ಕೊಂಡ ಪರಮಾತ್ಮ ಆ ಎನರ್ಜಿ ನಿಮಗೆ ಬರಬೇಕು. ನೀರು ಮುಟ್ಟಂಗಿಲ್ಲ ಇದು, ಯಾಕಂದ್ರೆ ಅದು ಕನೆಕ್ಟಿವಿಟಿ ಕೊಡಬೇಕಲ್ಲ.
ಹ್ಞೂ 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 ಸೊ ಕೆಲವರು ವಾಶ್ರೂಮು ಅದು ಇದು ಅಂತ ಇರ್ತಾರಲ್ಲ ಬೆಳಗ್ಗೆ, ಅದು ಕೂಡ
ಅದು ಅರ್ಧ ಗಂಟೆ ಮುಟ್ಬಿಟ್ಟು ಆಮೇಲೆ ನಿಮ್ದೇನಾಯ್ತು ವಿಧಿವಿಧಾನಗಳು ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ.
ಆಮೇಲೆ ಮಾಡ್ಕೊಳ್ಳಿ.
ಇದು ಪೂಜೆ ಇಲ್ಲ, ಪುನಸ್ಕಾರ ಇಲ್ಲ, ಏನೂ ಇಲ್ಲ.
ಸೂಪರ್. ಹ್ಞೂ
ಅರ್ಧ ಗಂಟೆ ಹೋಗಿ ಮುಟ್ಟಬೇಕಷ್ಟೇ ಇದನ್ನು.
ಸೊ ವೀಕ್ಷಕರೇ, ತುಂಬ ವಿಶೇಷವಾಗೈತೆ. ರೆಗ್ಯುಲರ್ ಬಿಟ್ಟು ಬೇರೆ ಥರದ್ದೇ ಒಂದು ಟಿಪ್ಸ್ ಇದು. ಬೇರೆಯವರೆಲ್ಲ ಬೇರೆ ಬೇರೆ ವಿಧಾನಗಳು ಹೇಳ್ತಾರೆ, ಬಟ್ ಇಲ್ಲಿ ಆ ಥರದ್ದಿಲ್ಲ. ಬಟ್ ಇದರಲ್ಲಿ ಬೇರೆ ಥರದ್ದೇ ಒಂದು ಕನೆಕ್ಷನ್ ಬೇಕು. ಹಾಗಾಗಿ ಎದ್ದು ಹೋದ ಹೋಗಿ ಡೈರೆಕ್ಟಾಗಿ ನಿಮ್ಮ ಸ್ಪರ್ಶ ಆ ಮರಕ್ಕೆ ಆಗಬೇಕು, ಅದು ಕನೆಕ್ಷನ್ ತಗೊತದೆ.
ಹೌದು
ಸೊ ನಿಮ್ಮ ಕಷ್ಟಗಳನ್ನ ಅಲ್ಲಿ ಹೇಳ್ಕೊಂಡ್ರೆ ಅದು ಎತ್ಕೊಂಡು ನಿಮಗೆ ಆ ಒಂದು ಆಶೀರ್ವಾದ ಸಿಕ್ಕರೆ ಹಂಡ್ರೆಡ್ ಪರ್ಸೆಂಟ್ ಆ ಸಾಲಗಳು ಏನೈತೆ ಅವುಗಳಿಂದ ನೀವು ಮುಕ್ತಿ ಪಡಿತೀರಿ ಅನ್ನೋದು raghavendra ಅವರು ಅವರ ಅನುಭವದಲ್ಲಿ ಅವರ ಒಂದಷ್ಟು ವಿಚಾರಗಳಲ್ಲಿ ಇದನ್ನು ಒಳ್ಳೆ ಟಿಪ್ಸ್ ಕೊಟ್ಟವ್ರೆ.
ಹೌದು
ಸೊ ಇದನ್ನು ಯಾರಿಗೆಲ್ಲ ಇದನ್ನು ಮಾಡ್ಕೊಳ್ಳೋಕೆ ಸಾಧ್ಯ ಐತೆ, ಸಾಲ ಇರೋರು ಅದನ್ನು ಮಾಡ್ಕೊಂಡು ಅವುಗಳಿಂದ ಹೊರಗಡೆ ಬಂದು ಮುಕ್ತಿಯಾಗಲಿ, ಅಭಿವೃದ್ಧಿ ಆಗಲಿ, ಜೀವನ ಸಂತೋಷವಾಗಿ ಆಗಲಿ. ಅವ್ರು ಹೇಳಿದ್ರು ಇನ್ನೊಂದು ಮಾತು, ಜೀವನ ಇಲ್ಲಿ ಹುಡ್ಕೊಂಡು ಹೋಗೋದು ಬರೀ ಜೀವನ ನೆಮ್ಮದಿಗೋಸ್ಕರ, ಸೊ ಆ ನೆಮ್ಮದಿ ಹುಡ್ಕೊಂಬಿಡಿ.
ಹೌದು, ನೆಮ್ಮದಿ ನೆಮ್ಮದಿ ಇಲ್ಲಿ.
ಹ್ಞೂ
ಆಮೇಲೆ ಇಲ್ಲಿ ಕೆಲವರು ನಮ್ಗೆ ಹೇಳ್ತಾರೆ, ಎಲ್ಲಿ ಸಿಗ್ತದೆ ಸರ್, ಎಲ್ಲಿ ಹುಡುಕ್ಬೇಕು, ಇವೆಲ್ಲ ದಯವಿಟ್ಟು ಫೋನ್ ಮಾಡಬೇಡಿ.
ಮರ ನೀವೇ ಹುಡ್ಕೋಬೇಕು. ಹಾಂ.
ನಿಮ್ಮ ಸಮಸ್ಯೆಗಳಿದ್ದರೆ ಫೋನ್ ಮಾಡಿ, ನಿಮ್ಗೆ ಮತ್ತೆ ಇದು ಬಿಟ್ಟು ಬೇರೆ ಬೇರೆ ರೀತಿ ಇದ್ದಾಗ ಫೋನ್ ಮಾಡಿ, ನಾವು ಸ್ಪಂದಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಆ ಮರ ಎಲ್ಲಿ ಸಿಗ್ತದೆ ಸರ್, ಹೆಂಗೆ ಸರ್, ಅವೆಲ್ಲ ದಯವಿಟ್ಟು ಕೇಳಬೇಡಿ.
ಹ್ಞೂ
ಇರ್ತೈತೆ ಅಷ್ಟೇ ಫೈನಲ್.
ಇಲ್ಲೇನು ಹೇಳೋರೆ ಇದೆ, ಮತ್ತು ಇದ್ರ ಬಗ್ಗೆ ಪದೇ ಪದೇ ಕೇಳೋದು ಬೇಡ. ಇದು ಬಿಟ್ಟು ಬೇರೆ ವಿಚಾರ ಇದ್ದರೆ ಅವ್ರು ಮಾತಾಡ್ತಾರೆ.
ಎಲ್ಲ ಆಗಲಿ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ.
ಹ್ಞೂ
ಯಾಕಂತಂದರೆ ಮಾನವನ ಜೀವನ ನಿಮಿತ್ತ ಅಂತ ಹೇಳ್ತೀವಿ, ನೀರ ಮೇಲೆ ಗುಳ್ಳೆ ಇದ್ದಂಗೆ.
ಹ್ಞೂ ಹ್ಞೂ
ಎಲ್ಲರೂ ಸಂತೋಷವಾಗಿರಲಿ, ಎಲ್ಲರೂ ಆನಂದಮಯವಾಗಿರಲಿ ಜೀವನ. ಕೃಷ್ಣ ಪರಮಾತ್ಮ ಅದಕ್ಕೆ ನೋಡ್ರಿ, ಕೃಷ್ಣ ಪರಮಾತ್ಮ ಯಾವಾಗ ನಗುನಗುತ್ತಾ ಆನಂದವಾಗಿರ್ತಾನಂತೆ.
ಹ್ಞೂ ಹ್ಞೂ
ಆನಂದ ಇರಬೇಕು. ನಮಗೇನೇ ಕಷ್ಟ ಬರಲಿ, ನೋವು ಬರಲಿ, ಆನಂದವಾಗಿದ್ದಷ್ಟೂ ನಮ್ಗೆ ಆಯುಸ್ಸು ಜಾಸ್ತಿ ಆಗ್ತದೆ, ಅಭಿವೃದ್ಧಿನೂ ಚೆನ್ನಾಗಿರ್ತೀವಿ.
ಹ್ಞೂ ಹ್ಞೂ
ಮನೆ ಒಳಗಡೆ ಏನಾಗ್ತದೆ ಅಂತಂದರೆ ಪರಮಾತ್ಮನ ಕಷ್ಟ ಕೊಡ್ತಾನೆ ಅಂತೆ, ಆದರೂ ನೋಡೋಣ ಇವನು ಹಿಂಗಿರ್ತಾನೆ ಅಂತೇಳಿ.
ಹ್ಞೂ
ನಾವು ಆನಂದವಾಗಿದ್ದಾಗ ಇವನು ಪರವಾಗಿಲ್ಲಪ್ಪ, ಒಳ್ಳೆ ಇದ್ರಾಗ ಅವನೇ ಅಂತೇಳಿ ದೇವ್ರೊಂದು ಅನುಗ್ರಹ ಆತ.
ಹ್ಞೂ
ಆನಂದವಾಗಿರಲಿ, ಎಲ್ಲ ಜನ ನೆಮ್ಮದಿಯಾಗಿ ಆನಂದವಾಗಿರಲಿ ಅಂತೇಳಿ ನಾವು ಕೇಳ್ಕೊತ ಇದ್ವಿ.
ಹ್ಞೂ ಸೂಪರ್, ಒಳ್ಳೆ ಟಿಪ್ಸು ಇದು, ಒಳ್ಳೆ ಪರಿಹಾರ ಮಾರ್ಗ ಸಾಲ ಇದ್ದವ್ರಿಗೆ. ಇದನ್ನು ಬಳಸ್ಕೊಳ್ಳಿ, ಮತ್ತಷ್ಟು ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ, ಈ ವಿಡಿಯೋಗಳು ಎಲ್ಲರಿಗೂ ತಲುಪಲಿ. ಯಾರಾದರೂ ಇದನ್ನು ಬಳಸ್ಕೊಂಡು ಅವರು ಜೀವನನ ಅಭಿವೃದ್ಧಿ ಪಡಿಸ್ಕೊಳ್ಳಿ ಅಂತ ನಾವು ಬಯಸ್ತೀವಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ.
ನಮಸ್ಕಾರ.
ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.